ನಮಸ್ಕಾರ ಸ್ನೇಹಿತರೆ, welcome to spiritualalchemy7 Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಎಲ್ಲರಿಗೂ ಗೊತ್ತಿರೋ ಹಾಗೆ 25ನೇ ತಾರೀಕು ಬುಧವಾರ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅಂದ್ರೆ ನ್ಯೂ ಮೂನ್. ಅಮಾವಾಸ್ಯೆ ಅಂದ್ರೆ ನ್ಯೂ ಮೂನ್ ಯಾಕೆಂದ್ರೆ ಅವತ್ತೇ ಚಂದ್ರ ಹುಟ್ಟೋದ್ರಿಂದ ನ್ಯೂ ಮೂನ್ ಅಂತ ಕರಿತೀವಿ. ಅವತ್ತಿನ ದಿನ ಕೂಡ ಹುಣ್ಣಿಮೆ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ. ನೀವ್ ಈಗಾಗ್ಲೇ ನೋಡ್ತಾ ಇರ್ಬೋದು, ಎಲ್ಲ ಕಡೆ ನಿಮ್ಗೆ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಏನೋ ತಿನ್ಬೇಕು ಅಂತ ಅನ್ಕೊಂಡಿರ್ತೀರ, ಯಾರೋ ತಂದ್ಕೊಟ್ಟಿರ್ತಾರೆ. ಯಾರನ್ನೋ ನೆನ್ಸ್ಕೊಂಡಿರ್ತೀರಾ, ಅವರೇ ಕಣ್ಮುಂದೆ ಕಾಣಿಸ್ತಿರ್ತಾರೆ. ಅಂದ್ರೆ ಸಿಂಕ್ರಾನಿಸಿಟೀಸ್ ಆಗ್ತಾ ಇರುತ್ತೆ. ಈ ತರದ್ದೆಲ್ಲ ಆಗ್ತಿರುತ್ತೆ. ಯಾಕೆಂದ್ರೆ ಯೂನಿವರ್ಸ್ ಅಲ್ಲಿ ವೈಬ್ರೇಷನ್ ಹೈ ಆಗಿದೆ. ಇಂಥ ಟೈಮಲ್ಲಿ ನಾವು ಫುಲ್ ಪಾಸಿಟಿವ್ ಆಗಿದ್ರೆ ಏನಾಗುತ್ತೆ, ನಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ. ಫ್ರೀಕ್ವೆನ್ಸಿ ಹೈ ಆಗಿದ್ದಾಗ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನೆರವೇರುತ್ತೆ. ಇದರ ಪ್ರಭಾವ ಮುಂದೆ ಬರುವ 5-6 ತಿಂಗಳುಗಳವರೆಗೂ ಇರುತ್ತೆ. ಹಾಗಾಗಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನೆರವೇರ್ತಾ ಇರುತ್ತೆ. ಸಪೋಸ್ ನಾವೇನಾದ್ರೂ ನೆಗೆಟಿವ್ ಎಮೋಷನ್ಸ್ ಅಲ್ಲಿದ್ರೆ, ಯಾವಾಗ್ಲೂ ಕೋಪ ಮಾಡ್ಕೊಂಡು ದುಃಖದಲ್ಲಿದ್ದು, ಭಯದಲ್ಲಿದ್ದು, ಬೇಜಾರಲ್ಲಿದ್ದು ಆತರ ಇದ್ದಾಗ ಏನಾಗುತ್ತೆ, ನಮ್ಮ ಫ್ರೀಕ್ವೆನ್ಸಿ ಲೋ ಆಗಿರುತ್ತೆ. ಆಗ ಅದೇ ವಿಪರೀತ ಕೋಪ, ವಿಪರೀತ ದುಃಖ, ಆತರ ಯಾವ ಎಮೋಷನ್ ನಮ್ಮೊಳಗಿದೆಯೋ ಅದೇ ವಿಪರೀತವಾಗುತ್ತೆ ಈ ಟೈಮಲ್ಲಿ. ಯಾಕೆಂದ್ರೆ ಯೂನಿವರ್ಸ್ ನ ವೈಬ್ರೇಷನ್ಸ್ ಬಂದು ಎಷ್ಟು ತೀವ್ರವಾಗಿರುತ್ತೆ ಅಂದ್ರೆ ನಮ್ಮ ಬಾಡಿ ಮೇಲೆ ಬಿದ್ದ ತಕ್ಷಣ ಇಲ್ಲಿ ಯಾವ ಫ್ರೀಕ್ವೆನ್ಸಿ ಇರುತ್ತೋ ಅದೇ ಹೈಲೈಟ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರಾ, ತುಂಬಾ ಜನ ಬಂದು ಕಾಮೆಂಟ್ಸ್ ಅಲ್ಲಿ ಕೂಡ ಕೇಳ್ತಿರ್ತೀರಾ, ವಾಟ್ಸಪ್ ಅಲ್ಲಿ ಕೇಳ್ತಾ ಇರ್ತೀರಾ, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದ್ರೆ ವಿಪರೀತವಾಗಿ ಆಡ್ತಾರೆ, ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬಾ ಕೋಪ ಜಾಸ್ತಿ ಮಾಡ್ಕೋತಾರೆ, ಯಾಕ ಆತರ ಅಂತ. ಯಾಕೆ ಅಂದ್ರೆ ಇದೆ ಅವರಲ್ಲಿ ಲೋ ಫ್ರೀಕ್ವೆನ್ಸಿ ಇರೋದ್ರಿಂದ ಅದೇ ಜಾಸ್ತಿ ಆಗುತ್ತೆ. ಆಗ ಅದು ಜಾಸ್ತಿ ಆದಾಗ ಆತರ ಆಡ್ತಾರೆ. ಸೊ ಈಗ ಏನ್ ಮಾಡ್ಬೇಕು, ನಾವ್ ಆದಷ್ಟು ಖುಷಿಯಾಗಿರ್ಬೇಕು, ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋಬೇಕು. ಆಗ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಬೇಗ ನೆರವೇರುತ್ತೆ, ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಅಂಡ್ ಈ ಅಮಾವಾಸ್ಯೆ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿದೆ, ತುಂಬಾ ಪವರ್ಫುಲ್ ಆಗಿದೆ. ಸೊ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಾವೇನಾದ್ರೂ ಇದು ಬೇಕು ಅಂತ ಯೂನಿವರ್ಸ್ ಅಲ್ಲಿ ಕೇಳ್ಕೊಂಡಿದ್ರೆ ಖಂಡಿತ ಅದು ನೆರವೇರುವಂತ ಟೈಮ್. ಹಾಗಾಗಿ ನಾವು ಮ್ಯಾನಿಫೆಸ್ಟೇಷನ್ ರಿಚುವಲ್ ಮೇಲೆ ಫೋಕಸ್ ಮಾಡೋಣ. ಅಂಡ್ ನಮ್ಮ ಪಾಸಿಟಿವ್ ಮೈಂಡ್ ಸೆಟ್ ಅಂತೂ ಬೇಕೇ ಬೇಕು. ಅದಕ್ಕೆ ನೀವು ಫುಲ್ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ. ಪ್ರತಿ ಒಂದು ಕೆಲ್ಸಾನು ಸೆಲೆಬ್ರೇಷನ್ ಅಂತ ಅನ್ಕೊಂಡು, ನಾನು ಈ ಹಿಂದಿನ ವಿಡಿಯೋಲಿ ಹೇಳಿದ್ದೆ ಅಲ್ವಾ ನಿಮಗೆ, ಆ ತರ ಫುಲ್ ಸೆಲೆಬ್ರೇಷನ್ ಅನ್ಕೊಂಡು ನೀವು ಸೆಲೆಬ್ರೇಟ್ ಮಾಡ್ತಾ ಇರಿ, ನಿಮ್ಮ ಫ್ರೀಕ್ವೆನ್ಸಿ ಆಟೋಮ್ಯಾಟಿಕ್ ಆಗಿ ಹೈ ಆಗಿರುತ್ತೆ. ಇನ್ನೊಂದು ವಿಷಯ ಸ್ನೇಹಿತರೆ, ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಟೈಮ್ ಅಂತ ಹೇಳಿದ್ನಲ್ಲ, ಎಸ್ಪೆಷಲಿ ಫಿನಾನ್ಷಿಯಲ್ ಮ್ಯಾಟರ್ಸ್.
ಹಣಕಾಸಿನ ವಿಷಯದಲ್ಲಿ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರೆ ಈ ಟೈಮಲ್ಲಿ ಖಂಡಿತ ನೆರವೇರುತ್ತೆ. ಅದಕ್ಕೆ ನಿಮ್ಮ ಈ ಸಬ್ ಕಾನ್ಶಿಯಸ್ ಮೈಂಡ್ ನ ಕೂಡ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀರಾ? ನಾನು ರೀಸೆಂಟ್ ಆಗಿ ಆಸ್ಕ್ ಅಫರ್ಮೇಶನ್ಸ್ ಅಂತ ಒಂದು ಪೋಸ್ಟ್ ಮಾಡಿದ್ದೆ, ನೋಡಿದ್ರ? ಆ ಆಸ್ಕ್ ಅಫರ್ಮೇಶನ್ಸ್ ನ ಆದಷ್ಟು ಸಾಧ್ಯವಾದಷ್ಟು ಕೇಳಿಸ್ಕೊತಾ ಇರಿ. ಯಾಕೆ ಗೊತ್ತಾ? ಆಸ್ಕ್ ಅಫರ್ಮೇಶನ್ಸ್ ಅಂದ್ರೆ ಏನು ಅಂದ್ರೆ, ಅಫರ್ಮೇಶನ್ಸೇ ಪ್ರಶ್ನೆ ಕೇಳೋ ರೀತಿ. ಈಗ ನಾವೇನಾದ್ರೂ ತುಂಬಾ ಖುಷಿಯಾಗಿದ್ದಾಗ, ಯಾರಾದ್ರೂ ಸ್ನೇಹಿತರು ಬಂದಾಗ ಫ್ರೆಂಡ್ಸ್ ಹತ್ರ ಏನ್ ಹೇಳ್ತೀವಿ? ಯಾಕೋ ಗೊತ್ತಿಲ್ಲ ತುಂಬಾ ಖುಷಿಯಾಗಿದ್ದೀನಿ ಅಂತೀವಿ. ಯಾಕೋ ಗೊತ್ತಿಲ್ಲ ಖುಷಿಯಾಗಿದ್ದೀನಿ, ಅಲ್ಲಿ ಒಂದು ಪ್ರಶ್ನೆ ರೀತಿಯಲ್ಲಿ ಹೇಳ್ತೀವಿ, ಎಕ್ಸೈಟ್ಮೆಂಟ್ ಇರುತ್ತೆ ಅದ್ರಲ್ಲಿ. ಅದನ್ನೇ ಆಸ್ಕ್ ಅಫರ್ಮೇಶನ್ಸ್ ಅನ್ನೋದು. ಆ ಆಸ್ಕ್ ಅಫರ್ಮೇಶನ್ಸ್ ಅನ್ನ ನಾವು ಪದೇ ಪದೇ ಕೇಳಿಸ್ಕೊಳ್ಳೋದ್ರಿಂದ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಹೌದಲ್ವಾ ಅಂತ ಆತರ ಬರತ್ತೆ, ಹೌದಲ್ವಾ ಇದು ನಿಜ ಅಲ್ವಾ ಅನ್ನೋ ರೀತಿ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಹಾಗಾಗಿ ನೀವು ಯಾವಾಗ ಈ ವಿಡಿಯೋ ಕೇಳಿಸ್ಕೊತೀರೋ ಅವಾಗಿಂದ ನಿಮ್ಮ ಬಿಡುವು ಸಮಯದಲ್ಲಿ ಆಸ್ಕ್ ಅಫರ್ಮೇಶನ್ಸ್ ಅನ್ನ ಕೇಳಿಸ್ಕೊತಾ ಇರಿ, ಅಷ್ಟೇ ಸಾಕು. ಇಲ್ಲಿ ಎಷ್ಟು ಚೆನ್ನಾಗಿ ಅದು ರಿವೈರಿಂಗ್ ಆಗತ್ತೆ. ಓಕೆ, ಈಗ ಮ್ಯಾನಿಫೆಸ್ಟೇಷನ್ ವಿಷಯಕ್ಕೆ ಬರೋಣ. ಬುಧವಾರ ದಿನ, ಅಮಾವಾಸ್ಯೆ ದಿನ, ಸಂಜೆ 6 ಗಂಟೆಯ ನಂತರ ನೀವು ಮನೆ ಒಳಗೆ ಯಾವಾಗ್ಲೂ ಮಾಡೋ ತರದ್ದೇ ಇದು ಕೂಡ ಒಂದು ದೀಪ ಅಥವಾ ಕ್ಯಾಂಡಲ್ ಹಚ್ಕೊಂಡು, 3 ಪೇಪರ್ ತಗೊಂಡು, ಒಂದು ಪೆನ್ನು, ಗಾಜಿನ ಲೋಟದಲ್ಲಿ ನೀರು ತಗೊಂಡು ಕುತ್ಕೊಳ್ಳಿ. ಒಂದು ಪೇಪರ್, ಫಸ್ಟ್ ಪೇಪರ್ ಅಲ್ಲಿ ನೀವು ನಿಮ್ಮಲ್ಲಿ ಏನೇನು ನೆಗೆಟಿವ್ ಥಾಟ್ಸ್ ಇದೆ, ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಅದು ಆರೋಗ್ಯದ ವಿಷಯದಲ್ಲಿ, ರಿಲೇಶನ್ಶಿಪ್ ವಿಷಯದಲ್ಲಿ, ಕೆರಿಯರ್ ವಿಷಯದಲ್ಲಿ, ಹಣದ ವಿಷಯದಲ್ಲಿ, ಯಾವ ವಿಷಯದಲ್ಲೇ ಆಗ್ಲಿ ಏನೇನ್ ನೆಗೆಟಿವ್ ಥಾಟ್ಸ್ ಇದೆ, ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಅದೆಲ್ಲ ಬರೀರಿ. ಬರೆದ್ಬಿಟ್ಟು ಸುಟ್ಟು ಬಿಡಿ ಆ ದೀಪದಲ್ಲಿ. ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಹೋಗಿ ಟಾಯ್ಲೆಟ್ ಅಲ್ಲಿ ಹಾಕಿ ಫ್ಲಶ್ ಮಾಡಿ. ಇದರಿಂದ ಏನಾಯ್ತು, ನಮ್ಮಲ್ಲಿರೋ ನೆಗೆಟಿವಿಟಿನ ಸಿಂಬಾಲಿಕ್ ಆಗಿ ತೆಗಿತಾ ಇದೀವಿ. ಬರೆದಾಗ ನಮ್ಮ ಇನ್ನರ್ ಚೈಲ್ಡ್ ನೋಡ್ತಾ ಇರತ್ತೆ, ಓಕೆ ಇದೆಲ್ಲ ನಿಮ್ಮಲ್ಲಿ ಇದೆ ಅಂತ. ಅದನ್ನ ನಾವು ಸುಟ್ಟು ಟಾಯ್ಲೆಟ್ ಅಲ್ಲಿ ಹಾಕಿದಾಗ ಬೇಡದೆ ಇರೋದನ್ನ ಬಿಸಾಕಿದೀವಿ ಅಂತ ಅರ್ಥ ಮಾಡ್ಕೊಳತ್ತೆ. ಸೊ ಈಗ ಅದಾದ್ಮೇಲೆ ಮತ್ತೆ ಆ ಹಳೆ ಪ್ಯಾಟರ್ನ್ಗೆ ಹೋಗ್ಬಾರ್ದು. ಒಂದ್ಸಲ ನಾವ್ ಅದನ್ನ ಬರ್ದು ಸುಟ್ಟ ಮೇಲೆ ಮತ್ತೆ ಆ ನೆಗೆಟಿವ್ ಥಾಟ್ಸ್ ಅನ್ನ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬಾರ್ದು, ಓಕೆನಾ? ಈಗ ಮತ್ತೆ ಬಂದು ಇನ್ನೂ 2 ಪೇಪರ್ಸ್ ಇದೆ. ಒಂದು ಪೇಪರ್ ಅಲ್ಲಿ 25 ಗ್ರಾಟಿಟ್ಯೂಡ್ಸ್ ಬರ್ಕೊಳ್ಳಿ, ಕೃತಜ್ಞತೆಗಳು. ನಿಮ್ಮ ಲೈಫಲ್ಲಿರೋ ಇಂಪಾರ್ಟೆಂಟ್ ವ್ಯಕ್ತಿಗಳಿಗೆ, ನಿಮ್ಮ ಲೈಫಲ್ಲಿರೋ ಇಂಪಾರ್ಟೆಂಟ್ ವಸ್ತುಗಳು ಎಷ್ಟೆಲ್ಲ ಇರುತ್ತೆ ಅದರಲ್ಲಿ ಕೇವಲ 25ಕ್ಕೆ ಬರೀರಿ ಸಾಕು. ಇಲ್ಲಿಂದ ಬರ್ಬೇಕು, ಮನಸ್ಸಿಂದ ಬರ್ಬೇಕು ಆ ಕೃತಜ್ಞತೆಗಳು, ಧನ್ಯವಾದಗಳು ಅನ್ನೋದು ಇಲ್ಲಿಂದ ಬರ್ಲಿ. ಸುಮ್ನೆ ಬರಿಬೇಕು ಅಂತ ಬರೆಯೋದಲ್ಲ. ಯಾವಾಗ ನೀವು ಈ ತರ ಕೃತಜ್ಞತೆಗಳನ್ನ ಬರೀತೀರೋ ಆಗ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರತ್ತೆ. ಫಸ್ಟ್ ಆಫ್ ಆಲ್ ನೆಗೆಟಿವಿಟಿನ ತೆಗೆದಾಕಿದ್ದೀರಾ, ನಿಮ್ ಇದು ಗ್ರಾಟಿಟ್ಯೂಡ್ಸ್ ಅನ್ನ ಬರ್ದಿದ್ದೀರಾ, ಫ್ರೀಕ್ವೆನ್ಸಿ ಫುಲ್ ಹೈ ಆಯ್ತು. ಈಗ ಗೋಲ್ಸ್ ಬರೀರಿ ಇನ್ನೊಂದ್ ಪೇಪರ್ ಅಲ್ಲಿ. ಗೋಲ್ಸ್ ಅಂದ್ರೆ ಏನು? ನಿಮಗೆ ನಿಮ್ಮ ಲೈಫ್ ಅಲ್ಲಿ ಈಗ ಏನೇನ್ ಬೇಕೋ ಅದೆಲ್ಲ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ.
ಬರೆದ ಮೇಲೆ ಆ ಎರಡು ಪೇಪರ್ ಅನ್ನ ಗಾಜಿನ ನೀರಿದೆಯಲ್ಲ ಆ ಲೋಟದ ಕೆಳಗಿಟ್ಬಿಡಿ. ಇಟ್ಬಿಟ್ಟು ನೀವೇನ್ ಮಾಡ್ಬೇಕೀಗ, ಮೆಡಿಟೇಷನ್ ಮಾಡಿ, ಓಂಕಾರ ಮೆಡಿಟೇಷನ್ ಮಾಡಿ. ಡೀಪ್ ಆಗಿ ಬ್ರೀತ್ ಇನ್ ತಗೊಳ್ಳಿ. ಬ್ರೀತ್ ಇನ್ ಮಾಡ್ಕೊಂಡು ಓಂ ಅಂತ 21 ಸಲ ಮಾಡಿ, ಅಥವಾ ಬೇರೆ ಯಾವ್ದಾದ್ರು ಗೈಡೆಡ್ ಮೆಡಿಟೇಷನ್ಸ್ ಇದ್ದೇ ಇರುತ್ತಲ್ವಾ, ಆ ಮೆಡಿಟೇಷನ್ಸ್ ಮಾಡಿ, ಅಥವಾ ಈ ಆಸ್ಕ್ ಅಫರ್ಮೇಶನ್ಸ್ ಅನ್ನೇ ಕೂಡ ಕೇಳಿಸ್ಕೊಳ್ಳಿ ಕುತ್ಕೊಂಡು ಮೆಡಿಟೇಷನ್ ಮಾಡೋ ತರ. ಸೊ ಈ ತರ ಮಾಡೋದ್ರಿಂದ ಆ ಟೈಮಲ್ಲಿ ನಿಮ್ಮ ಬ್ರೈನ್ ಅನ್ನ ನೀವು ಥಾಟ್ಸ್ ಇಂದ ಸ್ವಲ್ಪ ನಿಧಾನ ಮಾಡಿರ್ತೀರಾ. ಆಗ ಬ್ರೈನ್ ನೀವೇನ್ ಯೋಚನೆ ಮಾಡ್ತಿರ್ತೀರೋ ಅದನ್ನೇ ಈ ಸಬ್ ಕಾನ್ಶಿಯಸ್ ಮೈಂಡ್ ತಗೊಳುತ್ತೆ. ಅಂಡ್ ಇದೆಲ್ಲ ಕೂಡ ನೀರು ಹೀರ್ಕೊಳ್ತಾ ಇರತ್ತೆ. ನಿಮಗೆ ಬೇಡದೆ ಇರೋದನ್ನ ತೆಗೆದು ಬಿಸಾಕಿದ್ದು, ಧನ್ಯವಾದಗಳನ್ನ ಬರ್ದಿದ್ದು, ಗೋಲ್ಸ್ ಬರ್ದಿದ್ದು, ವಿಜುವಲೈಸ್ ಮಾಡ್ಕೋತಾ ಇರೋದು ಎಲ್ಲ ಹೀರ್ಕೊಳ್ತಾ ಇರುತ್ತೆ. ಸೊ ಮೆಡಿಟೇಷನ್ ಮಾಡಾದ್ಮೇಲೆ ವಿಜುವಲೈಸ್, ಆ ಗೋಲ್ಸ್ ಏನೇನ್ ಬರುತ್ರಿ ಅದೆಲ್ಲ ಅಚೀವ್ ಆಗ್ಬಿಟ್ಟಿದೆ. ಯಾರೋ ನಿಮ್ಮ ಸ್ನೇಹಿತರು ನಿಮ್ಗೆ ತುಂಬಾ ದಿನಗಳ ನಂತರ ಕಾಣಿಸಿದ್ದಾರೆ, ಅವ್ರ ಹತ್ರ ನೀವು ಶೇರ್ ಮಾಡ್ತಾ ಇದ್ದೀರಾ, ಇದೆಲ್ಲ ಅಚೀವ್ ಆಗ್ಬಿಟ್ಟಿದೆ ಅಂತ ಖುಷಿಯಿಂದ ಹೇಳ್ತಾ ಇದ್ದೀರಾ. ಆ ತರ ವಿಜುವಲೈಸ್ ಮಾಡ್ಕೊಳ್ಳಿ. ಅದಾದ ನಂತರ ಆ ಎರಡು ಪೇಪರ್ಸ್ ಅನ್ನ ತಗೊಂಡು ಸುಟ್ಟು ಬಿಡಿ. ಸುಟ್ಟು ಬಿಟ್ಟು ಆ ಬೂದಿನ ಹೊರಗಡೆ ತಗೊಂಡು ಹೋಗಿ ಆಕಾಶಕ್ಕೆ ತೋರಿಸಿ ಓದ್ಬಿಟ್ಟು thank you universe ಅಂತ ಹೇಳ್ಬಿಟ್ಟು ಬನ್ನಿ. ಈಗ ನೀರೇನ್ ಮಾಡ್ತಿದೆ, ಎಲ್ಲ ಹೀರ್ಕೊಂಡಿದೆ, ಫುಲ್ ಎನರ್ಜೈಸ್ ಆಗಿದೆ. ಯೂನಿವರ್ಸ್ ಇಂದ ವೈಬ್ರೇಷನ್ಸ್ ನ ಕೂಡ ಹೀರ್ಕೊಂಡಿದೆ. ಸೊ ಫುಲ್ ಎನರ್ಜೈಸ್ ಆಗಿದೆ. ಆ ನೀರನ್ನ ತಗೊಂಡು ನಿಮ್ಮ ಗೋಲ್ಸ್ ಎಲ್ಲವನ್ನ ನಿಮ್ಗೆ ಅಚೀವ್ ಮಾಡಿಕೊಟ್ಟಿದ್ದಕ್ಕೆ ಯೂನಿವರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಅದನ್ನ ಕುಡೀರಿ. ಇಷ್ಟೆಲ್ಲ ಮಾಡುವಾಗ ನಿಮ್ಗೆ ಏನೋ ಒಂಥರ ಆನಂದ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅಂಡ್ ಇದು ಇನ್ನು ಒಂದು ವಾರದವರೆಗೂ ಈ ವೈಬ್ರೇಷನ್ಸ್ ತುಂಬಾ ಹೈ ಆಗಿರುತ್ತೆ. ಹಾಗಾಗಿ ನೀವು ಯಾವಾಗ ಈ ವಿಡಿಯೋ ಕೇಳಿಸ್ಕೊತೀರೋ ಅವತ್ತಿಂದ ಇನ್ನು ಒಂದು ವಾರದವರೆಗೂ ಫುಲ್ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲೇ ಇರಿ, ಖುಷಿ ಖುಷಿಯಾಗಿರಿ. ಲೈಫಲ್ಲಿರೋ ಪ್ರಾಬ್ಲಮ್ಸ್ ಮೇಲೆ ನೀವು ಫೋಕಸ್ ಮಾಡಬೇಡಿ. ನಾವು ಹೇಗೆ ಸರ್ವೈವ್ ಆಗ್ಬೇಕು, ಖುಷಿಯಿಂದ ಇದ್ದಷ್ಟು ನಮ್ ಫ್ರೀಕ್ವೆನ್ಸಿ ಹೈ ಆಗತ್ತೆ. ಫ್ರೀಕ್ವೆನ್ಸಿ ಹೈ ಆದಾಗ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನಮಗೆ ಸಿಗುತ್ತೆ, ಅದು ಸರ್ವೈವಲ್ ಅಂದ್ರೆ. ಸೊ ಈಗ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಿ, ಅವಾಗ ನಿಮ್ಮ ಪ್ರಾಬ್ಲಮ್ಸ್ ಕೂಡ ಸರಿ ಹೋಗುತ್ತೆ. ಓಕೆನಾ? ಸೊ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ನೀವೆಲ್ಲರೂ ನಿಮ್ಮ ಗೋಲ್ಸ್ ಅನ್ನ ಅಚೀವ್ ಮಾಡ್ಕೊಂಡು ಎಲ್ಲರೂ ಆನಂದವಾಗಿ ಆರೋಗ್ಯವಾಗಿ ಅಷ್ಟೈಶ್ವರ್ಯಗಳಿಂದ ಇರ್ಬೇಕು ಅಂತ ನಾನು ತುಂಬ ಹೃದಯದಿಂದ ಯೂನಿವರ್ಸ್ ಅನ್ನ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.